ಆತ್ಮೀಯ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್ ಕೇಕೆ. ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯ ದೇವ ಗಾಣಿಗರ ಒಂಟೆತ್ತು ಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಮುದಾಯದ ಸಮಾವೇಶ ಮತ್ತು ಸಮುದಾಯದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಧುವರರ ಅನ್ವೇಷಣೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶರತ್ ಬಚ್ಚೇಗೌಡ, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕಿಯೋನಿಕ್ಸ್ ಅಧ್ಯಕ್ಷರು, ಕರ್ನಾಟಕ ಸರ್ಕಾರವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಮಾಜಿ ಸಭಾಪತಿ we are Sudarshan ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರಾದ ಜಯಪ್ರಕಾಶ್ ಹೆಗಡೆ ಹಾಗೂ ಒಂಟೆತ್ತು ಗಾಣಿಗ ಸಮುದಾಯದ ರಾಜ್ಯಾಧ್ಯಕ್ಷರಾದಂತಹ ಕೆ ವಿ ರಮೇಶ್ ಹಾಗೂ ಸಮುದಾಯದ ಮುಖಂಡರು ಹಾಗೂ ಸಮುದಾಯದ ಸಾವಿರಾರು ಜನರು ಹಾಜರಿದ್ದರು. ಈ ಸಮುದಾಯದಲ್ಲಿ ಸಮುದಾಯದಿಂದ ಶಾಸಕರಾದ ಶರತ್ ಬಚ್ಚೇಗೌಡರವರಿಗೆ ಸಮುದಾಯಕ್ಕೆ ಶಾಲೆ ಮತ್ತು ವಸತಿ ಹಾಗೂ ಸಮುದಾಯದ ಭವನಕ್ಕೆ ಸರ್ಕಾರದಿಂದ ಜಮೀನು ಮಂಜೂರಾತಿ ಮಾಡಿಸಿಕೊಡಲು ಮನವಿ ನೀಡಲಾಯಿತು. ಶಾಸಕರು ಕೂಡ ಜಮೀನು ಮಂಜೂರು ಮಾಡಿಸಿಕೊಡುತ್ತೇನೆಂದು ಆಶ್ವಾಸನೆ ನೀಡಿದರು.
ನಮ್ಮ ಸಮುದಾಯವು ತುಂಬಾ ಹಿಂದುಳಿದಿದೆ. ರಾಜ್ಯದ ಯಾವ ಭಾಗದಲ್ಲಾಗಲಿ ನಮ್ಮ ಪಂಗಡಕ್ಕೆ ಶಿಕ್ಷಣ ಸಂಸ್ಥೆಯಾಗಲಿ, ವಸತಿ ನಿಲಯಗಳಾಗಲಿ, ಕನಿಷ್ಠ ಕಚೇರಿ ಕೆಲಸಗಳಿಗೆ ಒಂದು ಸ್ವಂತ ನಿವೇಶನವಾಗಲಿ ಇರುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸಂಘಟನೆ ಮತ್ತು ಹೋರಾಟದ ಮೂಲಕ ಸಮಾಜವನ್ನು ಮುನ್ನಡೆಸುವ ಅಗತ್ಯವಾಗಿ ಅತ್ಯಗತ್ಯವಾಗಿದೆ ಎಂಬ ನಿಟ್ಟಿನಲ್ಲಿ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಿರಿಯರ ಮಾರ್ಗದರ್ಶನದೊಂದಿಗೆ ಇಪ್ಪತ್ತು ಇಪ್ಪತ್ತ್ ಮೂರರಲ್ಲಿ ನಮ್ಮ ಸಂಘವನ್ನು ನೋಂದಣಿ ಮಾಡಿ ಸ್ಥಾಪಿಸಲಾಯಿತು. ಜನಾಂಗದ ಸ್ಫೂರ್ತಿಗಾಗಿ ಸಮಾವೇಶ, ಪ್ರತಿಭಾ ಪುರಸ್ಕಾರ, ವಧುವರರ ಪರಿಚಯ ವೇದಿಕೆ ಮುಂತಾದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಈ ದಿಸೆಯಲ್ಲಿ ಕೈಗೊಳ್ಳಬಹುದಾದ ನಿರ್ಣಯಗಳು, ನಿರ್ಧಾರಗಳು ಇವುಗಳ ಕುರಿತಂತೆ ಸಲಹೆ, ಸೂಚನೆ ಹಾಗೂ ಮುಖ್ಯ ಚಿಂತನೆ ಸಂದರ್ಭೋಚಿತವಾಗಿದೆ. ಈ ಎಲ್ಲಾ ವಿಷಯಗಳು, ವಿದ್ಯಮಾನಗಳು ಹಾಗೂ ನಮ್ಮ ಸಮುದಾಯದ ವಾಸ್ತವ ಸ್ಥಿತಿಯನ್ನು ಪರಿಗಣಿಸಿದಾಗ ಹೊಸಕೋಟೆ ನಮ್ಮ ಸಮುದಾಯಕ್ಕೆ ಆಡಳಿತ ತಾಲೂಕು ಆಗಿದ್ದು, ಕನಿಷ್ಠ ಐದು ಎಕರೆ ಭೂಮಿಯನ್ನು ಸರ್ಕಾರದಿಂದ ಮಂಜೂರು ಮಾಡಿಸಲು ಮತ್ತು ಅಭಿವೃದ್ಧಿಗಾಗಿ ಗಾಣಿಗ ನಿಗಮ ಮಂಡಳಿ ಸ್ಥಾಪಿಸಲು ಪ್ರಸ್ತಾವನೆಯನ್ನು ಸಲ್ಲಿಸಿ ಅದನ್ನು ಕಾರ್ಯರೂಪಕ್ಕೆ ತರಲು ನಮ್ಮ ಹೆಮ್ಮೆಯ ಸನ್ಮಾನ್ಯ ಶಾಸಕರು ಮತ್ತು ಯುವ ನಾಯಕರಾದ ಶಾಂತಕುಮಾರ್ ಬಚ್ಚೇಗೌಡರನ್ನು ಮತ್ತು ನಮ್ಮ ಹೆಮ್ಮೆಯ ಗೌರವಾನ್ವಿತ we are Sudarshan ಸಾಹೇಬರನ್ನು ಈ ಮೂಲಕ ನಾನು ಎಲ್ಲ ದೇವಗಾಣಿಗರ ಸಮುದಾಯದ ಪರವಾಗಿ ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.